ನಮಸ್ಕಾರ, ನನ್ನ ಹೆಸರು Harsha. First of all thank you Chitta Chetana Guruji ಅವರಿಗೆ. ಆತ್ಮ ಸಮೃದ್ಧಿ ಪ್ರೋಗ್ರಾಮು ಅವರು ಸ್ಟಾರ್ಟ್ ಮಾಡಬೇಕಾದ್ರೆ ಸೊ ಸೇರ್ಕೊಳ್ಳೋ ಬೇಡವಾ ಅನ್ನೋ ಒಂದು ಕನ್ಫ್ಯೂಸನ್ ಮೈಂಡಿಂದ, ಒಂದು ಸ್ಟ್ರಾಂಗ್ ಮೈಂಡ್ಸೆಟ್ಟಿಂದ ಜಾಯ್ನ್ ಆಗಿದ್ದು. It was amazing session ಅಂತಲೇ ಹೇಳ್ಬೋದು, ಸೂಪರ್ ಸೆಷನ್. ಸೊ ಇದರಲ್ಲಿ ನನ್ನ ಲೈಫ್ ಟ್ರಾನ್ಸ್ಫಾರ್ಮೇಷನ್ ಮಾಡ್ಕೊಳ್ಳೋದಕ್ಕೆ ಅಲ್ಟಿಮೇಟ್ ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. ಸೊ ಇದರಲ್ಲಿ ದೇಹ, ಆತ್ಮ, ಮನಸ್ಸುದು ವ್ಯತ್ಯಾಸಗಳೇನು ಆ್ಯಂಡ್ ನಮ್ಮ ಆತ್ಮ ಮನಸ್ಸನ್ನು ನೆಗೆಟಿವಿಂದ ಹೆಂಗೆ ಪಾಸಿಟಿವ್ ಆಗಿ ತೊಗೊಂಬರ್ಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಟೋರಿ ಮುಖಾಂತರ, ಇನ್ಡೆಪ್ತಾಗಿ ಒಂದು ಎಕ್ಸಾಂಪಲ್ ಮುಖಾಂತರ ತುಂಬ ಸಖತ್ತಾಗಿ ಅರ್ಥ ಮಾಡಿಸಿದ್ರು. ಆ್ಯಂಡ್ ಅದ್ರ ಜೊತೆ ಫ್ಯಾಮಿಲಿ ರಿಲೇಷನ್ಶಿಪ್ ಹೆಂಗಿರಬೇಕು, ಒಂದು ಕುಟುಂಬದಲ್ಲಿ ರಿಲೇಷನ್ಶಿಪ್ ಯಾವ ರೀತಿ ಇರಬೇಕು, ಗಂಡ ಹೆಂಡತಿ ಸಂಬಂಧ, ಮಕ್ಕಳು ಸಂಬಂಧ ಯಾವ ರೀತಿ ಇರಬೇಕು, ಮಕ್ಕಳನ್ನ ಯಾವ್ಯಾವ ಏಜಲ್ಲಿ ಯಾವ ರೀತಿ ನಾವು ಪೇರೆಂಟ್ಸಾಗಿ ನೋಡ್ಕೋಬೇಕು ಅನ್ನೋದ್ರ ಬಗ್ಗೆ ಹೇಳ್ಕೊಟ್ರು. ಆ್ಯಂಡ್ ಒಂದು ವ್ಯವಹಾರ ಮಾಡಬೇಕು ಅಂದರೆ ಆ್ಯಂಡ್ ಕಮ್ಯುನಿಕೇಷನ್ ಕನ್ವಿನ್ಸ್ ಸ್ಕಿಲ್ ಯಾವ ರೀತಿ ಇರಬೇಕು, ಆ್ಯಂಡ್ ನೇಚರ್ ಲೌಕಿಕ, ಆಧ್ಯಾತ್ಮಿಕ, ಅಲೌಕಿಕ ಈ ಪದಗಳೇ ಕೇಳಿರಲಿಲ್ಲ. ಸೊ ಯಾವ ರೀತಿ ಬದುಕಬೇಕು, ಯಾವ ರೀತಿ ನಾವು ಲೈಫ್ನ ನೋಡ್ಕೋಬೇಕು ಅನ್ನೋದು ಒಂದು ಸಖತ್ತಾಗಿ ಎಕ್ಸಾಂಪಲ್ ಕೊಟ್ಟು ಗುರೂಜಿಯವರು ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಆ್ಯಂಡ್ ಏನೇನು ನಮ್ಮ ಲೈಫಲ್ಲಿ ನಾವು ಮಿಸ್ಟೇಕ್ ಮಾಡ್ತಾಯಿದ್ದೀವಿ, ನಮ್ಮ ಲೈಫಲ್ಲಿ ಅಂದ್ಕೊಂಡೇ ಇರೋದು ಕಾರಣಗಳು, ಅಂದ್ಕೊಂಡಿರೋದು ಆಗದೇ ಇರೋದಕ್ಕೆ ಕಾರಣಗಳೇನು, ಆ್ಯಂಡ್ ದಾನ ಧರ್ಮಗಳು ಯಾಕೆ ಮಾಡಬೇಕು, ಈ ದಾನದಲ್ಲಿ ಯಾವ ರೀತಿ ದಾನಗಳು ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಅವ್ರು ಹೇಳಿದ್ರು, ಒಂದು ದುಡ್ಡಿಂದ ದಾನ ಮಾಡ್ಬೋದು, ಒಬ್ರಿಗೆ ಪ್ರೀತಿ ಕೊಟ್ಟು ದಾನ ಮಾಡ್ಬೋದು, ಇಲ್ಲ ಒಬ್ರಿಗೆ ಧೈರ್ಯ ಹೇಳಿ ದಾನ ಮಾಡ್ಬೋದು. ಸೊ ನಾವು ಅಂದ್ಕೊಳ್ಳೋದು ಬರೀ ದುಡ್ಡಿಂದನೇ ದಾನ ಮಾಡಬೇಕು ಅಂತ. ಆ್ಯಂಡ್ ದೇವರು ಭಕ್ತಿಲಿ ಯಾವ ರೀತಿ ಭಕ್ತಿಗಳಿದೆ, ಯಾವ ರೀತಿ ಭಕ್ತಿ ಇಟ್ಕೋಬೇಕು. ಸೊ ತುಂಬ ಕಲಿಯೋಕ್ಕೆ ಸಿಕ್ತು. ಅಲ್ಟಿಮೇಟು ಪ್ರೋಗ್ರಾಮ್ ಅಂತಲೇ ಹೇಳ್ಬೋದು. It was ನನ್ನ ಲೈಫು ತುಂಬ ಚೆನ್ನಾಗಿ ಟ್ರಾನ್ಸ್ಫಾರ್ಮೇಷನ್ ಆಗಿದೆ. ಆ್ಯಂಡ್ ನನ್ನ ಇನ್ನರ್ ಫೀಲಿಂಗ್ಸು ತುಂಬ ಪಾಸಿಟಿವ್ ಆಗಿದೆ. ಸೊ ಕನ್ಫ್ಯೂಸ್ ಮೈಂಡ್ಗಳಿರುತ್ತೆ ನನ್ನ ಲೈಫಲ್ಲಿ ತುಂಬ ಕನ್ಫ್ಯೂಸ್ ಮೈಂಡ್ಗಳಿತ್ತು. ಇದು ಯಾಕೆ ಹಿಂಗೆ, ಇದು ಮಾಡಬೇಕಾ, ಇದು ಮಾಡಬಾರ್ದಾ, ಈ ಥರದ್ದು ತುಂಬ ಥರ ಕನ್ಫ್ಯೂಸ್ ಮೈಂಡ್ಗಳಿಗೆ ಒಂದು ಕ್ಲಾರಿಟಿ ಸಿಕ್ಕಿದ್ದು ಈ ಸೆಷನ್ನಿಂದ. So once again thank you so much Chitta Chetana Guruji sir. It was amazing session. So ಈ ಲೆವೆಲ್ಗೆ ನನಗೆ ಅಪ್ಡೇಟ್ ಆಗೋದಕ್ಕೆ ಈ ಕೋರ್ಸ್ ಹೆಲ್ಪ್ ಮಾಡುತ್ತೆ ಅಂತ ಗೊತ್ತಿರಲಿಲ್ಲ. ಒಂದು ಕನ್ಫ್ಯೂಸ್ ಮೈಂಡಿಂದ ಜಾಯ್ನ್ ಆಗಿದ್ದು, but it was really amazing session ಅಂತಲೇ ಹೇಳ್ಬೋದು. Thank you so much.